ಹೊರತುಪಡಿಸಿ ಅವರಿಗೆ ಶೋಷಣೆ ಮಾಡುವಂಥದ್ದು, ಬ್ಲ್ಯಾಕ್ಮೇಲ್ ಮಾಡುವಂಥದ್ದು, ಇದು ಜನರಿಗೆ ಮಾಡಿದಂಥ ಒಂದು ಮಹಾದ್ರೋಹ. ಜನ ನೋಡ್ತಾ ಇದ್ದಾರೆ. ಇವತ್ತು ರಾಜಕಾರಣಿಗಳ ಬಗ್ಗೆ ಇವತ್ತು ಯಾವ ರೀತಿಯಲ್ಲಿ ಅವರು ಜನರಿಗೆ ಏನು ಸಂದೇಶ ಹೋಗ್ತದೆ ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ಇಂಥವ್ರು ರಾಜಕೀಯದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ, ಅದನ್ನು ಹೊರತುಪಡಿಸಿ ಅವರಿಗೆ ಶೋಷಣೆ ಮಾಡುವಂಥದ್ದು, ಬ್ಲ್ಯಾಕ್ಮೇಲ್ ಮಾಡುವಂಥದ್ದು, ಇದು ಜನರಿಗೆ ಮಾಡಿದಂಥ ಒಂದು ಮಹಾದ್ರೋಹ. ಜನ ನೋಡ್ತಾ ಇದ್ದಾರೆ. ಇವತ್ತು ರಾಜಕಾರಣಿಗಳ ಬಗ್ಗೆ ಇವತ್ತು ಯಾವ ರೀತಿಯಲ್ಲಿ ಅವರು ಜನರಿಗೆ ಏನು ಸಂದೇಶ ಹೋಗ್ತದೆ ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ಇಂಥವ್ರು ರಾಜಕೀಯದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇನ್ನೊಬ್ಬ ಜನಪ್ರತಿನಿಧಿಯಾಗಿ
ನೋಡಿ, ನಾವೆಲ್ಲ ಇವತ್ತು ಜನಪ್ರತಿನಿಧಿಯಾಗಿ ಜನರ ಸೇವೆ ಮಾಡಲಿಕ್ಕೆ ಬಂದೀವಿ. ನಾವು ತ್ಯಾಗ ಮಾಡುವಂಥದ್ದು, ಇವತ್ತು ಜನರ ಕಷ್ಟಗಳನ್ನು ಆಲಿಸುವಂಥದ್ದು, ಅವರ ಎಲ್ಲ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅದನ್ನು ಹೊರತುಪಡಿಸಿ ಅವರಿಗೆ ಶೋಷಣೆ ಮಾಡುವಂಥದ್ದು, ಬ್ಲ್ಯಾಕ್ಮೇಲ್ ಮಾಡುವಂಥದ್ದು, ಇದು ಜನರಿಗೆ ಮಾಡಿದಂಥ ಒಂದು ಮಹಾದ್ರೋಹ. ಜನ ನೋಡ್ತಾ ಇದ್ದಾರೆ. ಇವತ್ತು ರಾಜಕಾರಣಿಗಳ ಬಗ್ಗೆ ಇವತ್ತು ಯಾವ ರೀತಿಯಲ್ಲಿ ಅವರು ಜನರಿಗೆ ಏನು ಸಂದೇಶ ಹೋಗ್ತದೆ ಆಲೋಚನೆ ಮಾಡಬೇಕಾಗ್ತದೆ. ಇವತ್ತು ಇಂಥವ್ರು ರಾಜಕೀಯದಲ್ಲಿ ಇರಲಿಕ್ಕೆ ಲಾಯಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಮುನಿರತ್ನ ಅವರು ಈ ಹಿಂದೆ ಸಾಕಷ್ಟು ವರ್ಷಗಳ ಕಾಂಗ್ರೆಸ್ದಲ್ಲಿದ್ದವರು, ಈಗ 5 ವರ್ಷ BJP ಬಂದು ಅವರು ಅಲ್ಲಿದ್ದಾಗ ರಾಮ ಇದ್ರ, ಇಲ್ಲಿ ಬಂದು ರಾವಣ ಆಗಿದ್ದಾರೆ.
ನೋಡಿ, ಈಗ ನೀವು ಅರ್ಥ ಮಾಡ್ಕೋಬೇಕು. ಭಾಳ ವಿಚಿತ್ರ ಒಂದು ಪ್ರಶ್ನೆಗಳು ಬರ್ತಾ ಇದೆ. ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅನ್ನುವಂಥದ್ದು ಮುಖ್ಯ ಅಲ್ಲ ಇವತ್ತು, ಅರ್ಥ ಆಯ್ತಾ? ಯಾರು ಎಲ್ಲೇ ಇದ್ದರೂ ಕಾನೂನು ಯಾರ್ದಿದೆ, ಕಾಯ್ದೆ ಯಾರ್ದಿದೆ? ಇವತ್ತು ನಿಮ್ಮಲ್ಲಿ ನೈತಿಕತೆ ಬೇಕಲ್ಲ, ಮಾನವೀಯ ಮೌಲ್ಯಗಳು ಬೇಕಲ್ಲ, ಎಲ್ಲಿ ಹೋಗಿದೆ ಅದೆಲ್ಲ? ಬರೀ ಇದರಲ್ಲೂ ರಾಜಕೀಯ ಮಾಡೋದಾ? ಅಪರಾಧ ಅಪರಾಧನೇ, ಯಾರು ಮಾಡಿದ್ರು ಅಪರಾಧನೇ. ಇಲ್ಲಿದ್ದು ಮಾಡಿದ್ರು ಅಪರಾಧ, ಅಲ್ಲಿದ್ದು ಮಾಡಿದ್ರು ಅಪರಾಧ. ಮತ್ತು ಯಾರೇ ಅಪರಾಧ ಮಾಡಿದರೂ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗಬೇಕು ಅನ್ನೋಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಒಕ್ಕಲಿಗರ ಒಂದು ಕಾರ್ಡನ್ನು ಬಳಸ್ಕೋತಾ ಇದೆ ಕಾಂಗ್ರೆಸ್.
ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲಿ ಒಕ್ಕಲಿಗ, ಲಿಂಗಾಯತ್ ಅಥವಾ ಹಿಂದುಳಿದ ವರ್ಗದವರು ಅನ್ನೋಂಥದ್ದು ಬರೋದಿಲ್ಲ. ಅಪರಾಧಿಗಳು ಅವರು ಯಾವುದೇ ಜಾತಿಗೆ ಸಂಬಂಧಪಟ್ಟಂಥವ್ರು ಅಲ್ಲ.
ಅಂಥ ಅಪರಾಧಿಗಳನ್ನು ಇವತ್ತು ನಾವು ಶಿಕ್ಷೆ ಕೊಡಿಸುವಂಥದ್ದಕ್ಕೆ ಸಮಾಜ ಇವತ್ತೆಲ್ಲರೂ ಪಕ್ಷಾತೀತವಾಗಿ ನಾವು ಪ್ರಯತ್ನ ಮಾಡಬೇಕು, ಒತ್ತಡ ತರಬೇಕು, ಮತ್ತು ಕಠಿಣವಾದಂಥ ಶಿಕ್ಷೆ ಕೊಟ್ಟು ಜನರಿಗೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ತಿರುಪತಿ ಲಡ್ಡು ಚಂದ್ರ.
ನೋಡಿ, ಚಂದ್ರಬಾಬು ನಾಯ್ಡು, ಜಗನ್ಮೋಹನ್ ರೆಡ್ಡಿ ಬಗ್ಗೆ ಆರೋಪ ಪ್ರತ್ಯಾರೋಪ ಒಬ್ಬರದೊಬ್ಬರ ಬಗ್ಗೆ ಮಾತಾಡ್ಕೊಳ್ತಾ ಇದ್ದಾರೆ. ಸತ್ಯಾಸತ್ಯತೆ ಏನಿದೆ ಗೊತ್ತಿಲ್ಲ. ಗೊತ್ತಿಲ್ಲದೆ ನಾನೇನು ಪ್ರತಿಕ್ರಿಯೆ ಕೊಡಲಿಕ್ಕೆ ಹೋಗೋದಿಲ್ಲ. ನನಗೇನು ಮಾಹಿತಿ ಇಲ್ಲ.
ಈಗ ರಂಭಾಪುರ ಸ್ವಾಮಿಗಳು ಪದೇ ಪದೇ ಹೇಳ್ತಿದ್ದಾರೆ ಸರ್, ಅರಣ್ಯ ಪ್ರದೇಶದ ನಿವಾಸಿಗಳನ್ನ ಒಗ್ಗಲಿಸ್ತಕ್ಕ ಅರಣ್ಯ ಇಲಾಖೆ ಮಾಡ್ತಾ ಇದೆ.
ನೋಡಿ, ಪೂಜ್ಯರಿಗೆ ಇವತ್ತು ನಾನು ಮಾತನಾಡಿ ಮನದಟ್ಟು ಮಾಡಿಕೊಡ್ತೇನೆ. ಯಾರು ಬಡವರಿದ್ದಾರೆ, ರೈತರಿದ್ದಾರೆ, 3 ಎಕರೆ ಒಳಗಡೆ ಇದ್ದಂಥವ್ರಿಗೆ ನಾವು ಒಕ್ಕಲೆಬ್ಬಿಸೋದಿಲ್ಲ ಅನ್ನುವಂಥದ್ದು ಈಗಾಗಲೇ ಹೇಳಿದ್ದೇವೆ. ಅರ್ಥ ಆಯ್ತಾ? ಯಾರು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಒತ್ತುವರಿ ಮಾಡಿದ್ದಾರೆ, ಅರಣ್ಯ ನಾಶ ಮಾಡಿದ್ದಾರೆ, ಇವತ್ತು ಅಂಥವರಿಗೆ ಮಾತ್ರ ತೆರವುಗೊಳಿಸ್ತೀವಿ ಅನ್ನುವಂಥದ್ದು ಪದೇ ಪದೇ ಸರ್ಕಾರದ ವತಿಯಿಂದ, ನಮ್ಮ ಇಲಾಖೆ ವತಿಯಿಂದ ಭಾಳ ಸ್ಪಷ್ಟವಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಅರಣ್ಯ ಉಳಿಬೇಕಲ್ಲ, ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡಬೇಕಲ್ಲ, ಮಾಡಿದ್ರೇ ಮುಂದಿನ ಪೀಳಿಗೆಗೆ ಅವರೆಲ್ಲ ಸುರಕ್ಷಿತವಾಗಿ ಇರ್ತಾರೆ. ಇಲ್ಲದಿದ್ದರೆ ಹೇಳಿ.
ಕಪ್ಪತಗುಡ್ಡದಲ್ಲಿ ಅಕ್ರಮ ಗಣಿಗಾರಿಕೆ ಸಾಕಷ್ಟು ಮುಂದುವರಿತಿದೆ, ಸಂರಕ್ಷಣೆ ಆಗಬೇಕು, ಹೋರಾಟ ಮುಂದುವರಿತಿದೆ ಸರ್.
ಕಪ್ಪತ್ ಗುಡ್ಡನೂ ಸಂರಕ್ಷಣೆ ಮಾಡ್ತೀವಿ, ಅರಣ್ಯ ಸಂರಕ್ಷಣೆ ಮಾಡ್ತೀವಿ. ಯಾರೂ ಆತಂಕ ಪಡುವಂಥದ್ದು ಅವಶ್ಯಕತೆ ಇಲ್ಲ. ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೇವೆ.
ಸರ್, ಅರಣ್ಯ ನಿವಾಸಿಗಳ ಹಕ್ಕುಪತ್ರ ಕೊಡೋದು, ಪಟ್ಟ ಕೊಡತಕ್ಕಂಥ ಪ್ರಕ್ರಿಯೆ ಎಲ್ಲಿ ಬಂತು? ಆ ಸಮೀಕ್ಷೆ ಆಗ್ತಾ ಆಗ್ತಾ ಪೂರ್ಣ ಆಗ್ತಾ ಅಂತ.
ನೋಡಿ, ಇದು ಈಗಾಗಲೇ ಅಸೆಂಬ್ಲಿಯಲ್ಲಿ, ವಿಧಾನಸಭೆಯಲ್ಲಿ ಒಂದು ನಾವು ಪ್ರೊಸೀಡಿಂಗ್ಸ್ ಮಾಡಿದ್ದೇವೆ. ಹಿಂದೆ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ 3 ತಲೆಮಾರು ಇರಬೇಕು ಅಂತಿತ್ತು. ಯಾರು ಪರಿಶಿಷ್ಟ ಪಂಗಡದವರೇ ಹೊರತಾಗಿ ಏನು ಸಮುದಾಯದವರಿದ್ದಾರೆ, ಅವರು ಅರಣ್ಯ ಹಕ್ಕು ಕಾಯ್ದೆಯ ಅಡಿಯಲ್ಲಿ ಪಟ್ಟ ಕೊಡಬೇಕು ಅಂದರೆ 3 ತಲೆಮಾರು ಇರಬೇಕು ಅನ್ನುವಂಥದ್ದು ಕಾಯ್ದೆ ಇದೆ. ಆ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಿ 1 ತಲೆಮಾರಿಗೆ ಮಾಡಬೇಕು ಅಂತೇಳಿ ನಾವು ಸಲಹೆಯನ್ನು ಕೊಟ್ಟಿದ್ದೇವೆ. ಕೇಂದ್ರ ಅದಕ್ಕೆ ಒಪ್ಪಿಗೆ ಕೊಟ್ಟರೆ ಇವತ್ತು ಸಾವಿರಾರು ಜನ.
BJP ಸಂಸದರು.
ನೋಡಿ, ಭಾರತೀಯ ಜನತಾ ಪಕ್ಷ ಇವತ್ತು ಪ್ರತಿಪಕ್ಷಗಳನ್ನು, ಕಾಂಗ್ರೆಸ್ ಪಕ್ಷದ ನಾಯಕರನ್ನು ಟಾರ್ಗೆಟ್ ಮಾಡಿ ಇವತ್ತು ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿಯವರ ಬಗ್ಗೆ ಇವತ್ತು ಭಾಳಷ್ಟು ಕೆಳಮಟ್ಟದ ಹೇಳಿಕೆಗಳನ್ನು ಕೊಟ್ಟು ಮತ್ತು ಅವರಿಗೆ ಅಸಂವಿಧಾನಾತ್ಮಕವಾಗಿ ಪದಗಳನ್ನು ಬಳಸಿ, ಅದರಲ್ಲಿ ವಿಶೇಷವಾಗಿ ಜನರಲ್ಲಿ ತಪ್ಪು ಭಾವನೆಯನ್ನು ಇವತ್ತು ಮೂಡಿಸಿ ಒಂದು ಹಿಂಸೆ ಮತ್ತು ದ್ವೇಷ ಪ್ರಚೋದನೆ ಮಾಡಬೇಕು ಅಂತ ಹೊರಟಿದ್ದಂಥದ್ದು ಅಕ್ಷಮ್ಯ ಅಪರಾಧ.
ಇದನ್ನು ನೇರವಾಗಿ ಇವತ್ತು ಮಾನ್ಯ ನರೇಂದ್ರ ಮೋದಿಯವರು, BJPಯ ನಾಯಕತ್ವ ಇದಕ್ಕೆ ಜವಾಬ್ದಾರ ಆಗ್ತದೆ. ಇದರ ವಿರುದ್ಧ ಕಾಂಗ್ರೆಸ್ ಪಕ್ಷ ಹೋರಾಟ ಮಾಡ್ತದೆ. ಇವತ್ತು ರಾಹುಲ್ ಗಾಂಧಿಯವರು ನಿರ್ಭಡೆಯಿಂದ ಇವತ್ತು BJP ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಏನು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ, ಸಂವಿಧಾನ ಉಳಿಸ್ಲಿಕ್ಕೆ, ಇವತ್ತು ಸಮಾನತೆಗಾಗಿ ಎಲ್ಲ ರೀತಿಯಲ್ಲಿ ಇವತ್ತು ಅವರು ಹೋರಾಟಕ್ಕೆ ಜನಬೆಂಬಲ ಇದೆ. ಅದಕ್ಕೆ ಇವತ್ತು ನಾನು BJPಯವರ ಹೇಳಿಕೆಗಳು ಏನು ಇವತ್ತು ಅವರ ಕೇಂದ್ರದ ಸಚಿವರು ಹೇಳಿಕೆ ಕೊಡ್ತಾ ಇದ್ದಾರೆ, ರಾಜೀವ್ ಗಾಂಧಿಯವರು ಭಯೋತ್ಪಾದಕ ಅನ್ನುವಂಥದ್ದು ಅಥವಾ ಅವ್ರ ಮೇಲೆ ಹಲ್ಲೆ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತೇನು ಹೇಳಿಕೆ ಕೊಟ್ಟಿದ್ದಾರೆ, ತೀವ್ರವಾಗಿ ಅದನ್ನು ಖಂಡಿಸ್ತೇನೆ. ಮತ್ತು ಇವತ್ತು ಜನ ನೋಡ್ತಾ ಇದ್ದಾರೆ, ಇದರ ವಿರುದ್ಧ ಜನಾಂದೋಲನ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.